ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರಿಗೆ ಏನು ಬದಲಾವಣೆಗಳು ಬರ್ತಾ ಇರುವಂಥದ್ದು ಮತ್ತು ಜನವರಿ ಮಂತಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗುತ್ತೆ, ಜನವರಿ ಮಂತಲ್ಲಿ ಏನಿದೆ, ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಎಲ್ರಿಗೂ ಕೂಡ wish you happy new year. January ಮಂತಲ್ಲಿ ವೃಶ್ಚಿಕ ರಾಶಿಯವರಿಗೆ ಏನಿದೆ? ಹೊಸ ಪ್ರೀತಿ ಬರುವಂತಹ ಚಾನ್ಸಸ್ ಇದೆ. ಪ್ರೀತಿಲಿ ಕೆಲವರು ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ವೃಶ್ಚಿಕ ರಾಶಿಯವರು ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಯಾವ ಪ್ರೀತಿನ ನಂಬಬೇಕು, ಯಾವ ರಿಲೇಷನ್ಶಿಪ್ನ ನಂಬಬೇಕು, ಯಾರನ್ನು ಮದುವೆ ಆಗಬೇಕು, ತುಂಬ ಕನ್ಫ್ಯೂಷನ್ಸ್ ಇದೆ ನಿಮಗೆ. ಆಲ್ರೆಡಿ ಒಂದು ಬ್ರೇಕಪ್ ಆಗಿರ್ಬೋದು, ಇಲ್ಲ ಕೆಲವರಿಗೆ 3 ಬ್ರೇಕಪ್ಗಳಾಗಿರ್ಬೋದು 3 ಕಡೆಯಿಂದ. ಆಲ್ರೆಡಿ ತುಂಬ ನೋವಲ್ಲಿ ಇದ್ದೀರಾ ನೀವು. ತುಂಬ ಬ್ಯಾಲೆನ್ಸಿಂಗ್ ಆಗಿ ಇದ್ದೀರಾ. ನಿಮ್ಮ ಟೈಮ್ ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸ ಬ್ಯಾಲೆನ್ಸಿಂಗ್ ಆಗಿರ್ಬೋದು. ತುಂಬ ಇಲ್ಲಿ ನೀವು ಒಂದು ಹೊಸದಾಗಿ ಏನಾದರೂ ನನ್ನ ಜೀವನದಲ್ಲಿ ಬದಲಾವಣೆ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಯಾವುದೋ ದೇವರ ವಿಚಾರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಕಾರ್ಡ್ ಬಂದಿರೋದು ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಪ್ರಯತ್ನಗಳು ನೀವು ಮಾಡ್ತಾ ಇರ್ಬೋದು. ತುಂಬ ಸ್ಟ್ರಾಂಗ್ ಆಗಿ ನಿಮ್ಮನ್ನು ನೀವು ನೆಗೆಟಿವಿಟಿಯಿಂದ ಹೊರಗಡೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು. ನಿಮ್ಮ ಇನ್ನರ್ ಪವರ್ ಇದೆಯಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮೇಲ್ನೋಟಕ್ಕೆ ನೀವು ತುಂಬ ನೋವಲ್ಲಿದ್ದೀರಾ, ಬಟ್ ನಿಮ್ಮ ಇನ್ನರ್ ಪವರ್ ತುಂಬ ಸ್ಟ್ರಾಂಗ್ ಆಗಿ ಇದೆ. ನೀವೆಂಥದ್ದೇ ಪರಿಸ್ಥಿತಿಯಲ್ಲಿದ್ರೂ ಕೂಡ ಅದನ್ನು ಫೇಸ್ ಮಾಡುವಂಥ ಕೆಪಾಸಿಟಿ ನಿಮಗಿದೆ. ಹಾಗಾಗಿ ಇಷ್ಟು ಸವಾಲುಗಳು ನಿಮಗೆ ಆಗಿರ್ಬೋದು, ಇಷ್ಟೊಂದು ನೋವುಗಳು ಕಾಣಿಸ್ತಾ ಇರ್ಬೋದು, ಬಟ್ ಅದನ್ನು ನೀವು ಫೇಸ್ ಮಾಡ್ತೀರಾ. ಅದಕ್ಕೋಸ್ಕರ ಈ ಥರ ಆಗಿರ್ಬೋದು. ಯಾರನ್ನೋ ದುಡ್ಡು ಕೂಡ ಕೇಳಿರ್ಬೋದು, ನೀವು ಕೊಟ್ಟಿರುವಂಥವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಯಾರಿಗೂ ಇಲ್ಲಿ ಪ್ರಮೋಷನ್ ಕೂಡ ಆಗುವಂಥದ್ದು ಇದೆ. ಪ್ರಮೋಷನ್ ಆಗುತ್ತೆ, ಫೈನಾನ್ಷಿಯಲಿ ಕೂಡ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಿ ವೇಟ್ ಮಾಡ್ತಾ ಇರೋರು ಕೂಡ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ ಅಂತಲೂ ಇಲ್ಲಿ ಇದೆ. ಮತ್ತು ನೀವು ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಒಂದು ದೈವದ ಅನುಗ್ರಹ ಇರುವಂಥ ವ್ಯಕ್ತಿಗಳು ನೀವಿರ್ತೀರಾ. ಒಂದು ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ ಯಾವಾಗ್ಲೂ ಕೂಡ. ಮತ್ತು ತುಂಬ ಇಲ್ಲಿ ನೀವೆಲ್ಲವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡುವಂಥವ್ರು ನೀವು, ತುಂಬಾ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ಮತ್ತು ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ನಾನೇನಾದರೂ ಬರೀ ಸ್ಪಿರಿಚುವಲಿ ಕಡೆನೇ ಯೋಚನೆ ಮಾಡಲಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಂಗೆ ಯಾವುದು ಸದ್ಯಕ್ಕೆ ಬೇಡ, ಬರೀ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಂಡಿಲ್ಲ ಅಂತ. ಬಟ್ ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ನಿಮ್ಮ ಹಾಬೀಸ್ ತುಂಬ ಡಿಫ್ರೆಂಟ್ ಇರ್ಬೋದು. ಅಂದರೆ ನೀವು ಇಲ್ಲಿ ಎರಡು ಚೂಸ್ ಮಾಡಿರ್ಬೋದು. ಒಂದು ನೀವು ಮಾಡ್ತಾ ಇರುವಂಥ ಕೆಲಸ ಒಂದಾದರೆ ನಿಮಗೆ ಹಾಬೀಸ್ ಇರೋದು ಬೇರೆ ಥರ. ಎರಡನ್ನೂ ಕೂಡ ಮ್ಯಾನೇಜ್ ಮಾಡ್ತಾ ಇದ್ದೀರಾ. ಈ ಮಂತಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ ಅಂತ ಬಂದಿರುವಂಥದ್ದು. ಯಾರು ನಿಮಗೆ ಫೈನಾನ್ಷಿಯಲಿ ದುಡ್ಡನ್ನು ಕೇಳಿರ್ಬೋದು, ಕೊಡ್ಬೋದು ಈ ಮಂತಲ್ಲಿ. ನೀವು ಕೂಡ ಅವ್ರಿಗೆ ಕೊಡುವಂಥ ಚಾನ್ಸಸ್ ಇದೆ. ಪಾಪ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪ ಎಕ್ಸ್ಪೆಕ್ಟೇಷನ್ನ ಯಾರು ಇಟ್ಕೊಂಡಿದ್ದೀರಾ, ಪಾಪ ಆಗುವಂಥದ್ದು ಇದೆ. ಸಕ್ಸಸ್ ಇದೆ, ಒಂದು ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಕೆಲಸ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ನಿಮ್ಮ ಹೊಸ ಪ್ರೀತಿ ಬರುತ್ತಾ ಅಂದರೆ ಈ ಮಂತಲ್ಲಿ ಬರುವಂಥ ಅವಕಾಶಗಳಿದೆ. ಸಕ್ಸಸ್ ಇದೆ, ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ ಕೂಡ, ಗ್ರೋತ್ ಕೂಡ ಬರುವಂಥ ಇದೆ ಈ ಮಂತಲ್ಲಿ. ಏಂಜಲ್ ಕಡೆಯಿಂದ ವೃಶ್ಚಿಕ ರಾಶಿಯವರಿಗೆ ಏನಿದೆ ಅಂತ ನೋಡೋಣ. ಏಂಜಲ್ ವೃಶ್ಚಿಕ ರಾಶಿಯವರಿಗೆ ಏನು ಇದೆ, ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ. ನಿಮ್ಮನ್ನು ಫಸ್ಟು ನೀವು ನಂಬಿಕೆಯಲ್ಲಿ ಇಡಬೇಕಾಗಿದೆ. ನಿಮ್ಮ ಆರೋಗ್ಯದ ಕಡೆ ಗಮನನ ಕೊಡಿ, ನಿಮ್ಮ ಕಡೆ ಗಮನನ ಕೊಡಿ. ನಿಮ್ಮನ್ನು ನೀವು ನಂಬಬೇಕಾಗಿದೆ, ನಿಮ್ಮನ್ನು ನೀವು ಸ್ಟ್ರಾಂಗಾಗಿ ಇಟ್ಕೊಳ್ಬೇಕಾಗಿದೆ, ನಿಮ್ಮ ಪವರ್ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿದೆ. ಈ ಮಂತಿಂದ ನೀವು ಒಂದು ಹೊಸ ಜೀವನನ ಸ್ಟಾರ್ಟ್ ಮಾಡಬೇಕಾಗಿದೆ. ಒಂದು ಹೊಸದಾಗಿ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇರುವಂಥದ್ದು. ಮತ್ತು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಡಿ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ಈ ಒಂದು ವರ್ಷದೊಳಗಡೆ ಕೂಡ ನಿಮ್ಮ ಸಿಚುವೇಶನ್ ಏನೇ ಇದ್ರೂ ಕೂಡ, ಏನೇ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ಬಗೆಹರಿಯುತ್ತೆ. ವೆಯ್ಟ್ ಮಾಡ್ತಾ ಇರೋರಿಗೆ, ಹಾಗೆ ಇಲ್ಲ ಅನ್ನೋರ್ಗೆಲ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಸಿಚುವೇಶನ್ಗಳು ಇಂಪ್ರೂವ್ ಆಗೋದ್ರಲ್ಲಿ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲವೂ ಕೂಡ ಆಗುತ್ತೆ. ಪಾಸಿಟಿವ್ ಆಗಿ ನೀವು ಇರಿ. ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಆಗುತ್ತೆ, ಈ ದಿನ ಇರೋ ದಿನ ನೆಕ್ಸ್ಟ್ ಡೇ ಇರೋದಿಲ್ಲ. ಹಾಗಾಗಿ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇವತ್ತಿನ ಸಿಚುವೇಶನ್ಗಳನ್ನು ದಯವಿಟ್ಟು ಅಲ್ಲೇ ಮರೆತು ಆ ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ. ನಿಮಗೆ ಯಾವ ರೀತಿ ಸಮಸ್ಯೆಗಳಾಗಿದೆ, ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ತುಂಬಾ ಇಲ್ಲಿ ನನಗೆ ಆ ಟ್ರಿಗರ್ ಕಾಡ್ತಾ ಇರುವಂಥದ್ದು. ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಉಸಿರಾಟದಲ್ಲಿ ಸಮಸ್ಯೆಗಳಾಗ್ತಾ ಇರುವಂಥದ್ದು, ಫೈನಾನ್ಷಿಯಲಿ ಕೂಡ ಸಫರ್ ಮಾಡ್ತಾ ಇದ್ದೀರಾ ಕೆಲವರು ಇಲ್ಲಿ. ಇನ್ನು ಕೆಲವರು ಫ್ಯಾಮಿಲಿ ಕಡೆಯಿಂದ ನೋವಾಗಿರುವಂಥದ್ದು, ಪ್ರೀತಿಯಿಂದ ನೋವಾಗಿರುವಂಥದ್ದು, ಒಂದು ಫ್ರೆಂಡ್ಶಿಪ್ಪಿಂದ ನಿಮಗೆ ತುಂಬಾ ನೋವಾಗಿರುವಂಥದ್ದು, ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲೇ ಆಗಿರೋದ್ರಿಂದ ನಿಮಗೆ ಒಂದು ನಂಬಿಕೆ ಇಲ್ಲದೆ ಇರೋ ರೀತಿಯಲ್ಲಿ ಆಗಿರುವಂಥದ್ದು. ಹಾಗಾಗಿ ನೀವು ಅದೆಲ್ಲವನ್ನು ಎಲ್ಲರನ್ನು ಬಿಟ್ಟು ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಂಡು, ನಿಮ್ಮ ಮೇಲೆ ಇಲ್ಲಿ ಭರವಸೆನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ತಾ ಬನ್ನಿ, ಎಲ್ಲವೂ ಕೂಡ ಆಗುತ್ತೆ. ಏನು ನೆಗೆಟಿವಿಟಿ ಇತ್ತೋ ಅದೆಲ್ಲವೂ ಕೂಡ ದೂರ ಆಗೋದ್ರಲ್ಲಿ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದಕ್ಕೆ ನೋ, ಅಂದರೆ ನನ್ನ ಜೀವನದಲ್ಲಿ ಯಾವಾಗಲೂ ಕಷ್ಟನೇ ಇರುತ್ತಾ ಅಂತ ಕೆಲವರು ಕ್ವಶನ್ಸ್ನ ಹಾಕ್ತಾ ಇದ್ದೀರಾ, ಅದಕ್ಕೆ ನೋ ಆನ್ಸರ್ನ ನಾನು ಕೊಡ್ತಾ ಇರುವಂಥದ್ದು. ಇಲ್ಲಿ 3 ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ರೆಸೊನೇಟ್ ಆಗ್ತಾ ಇದೆ ಅಂದರೆ ಲಾಸ್ಟ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ನಿಮ್ಮ ಪ್ರಶ್ನೆಗಳು ಮೂರಕ್ಕೂ ಕೂಡ ಇಡ್ಬೋದು, ಇಲ್ಲ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ತಗೊಳ್ಳಿ. ನಂಬರ್ 1 ಏನಿದೆ ಅಂತ ನೋಡೋಣ. Not the right time, ಸರಿಯಾಗಿರೋ ಟೈಮ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡಿ. Number 3, ask your angel. ಏನೇ ನೋವಿದ್ರು ಏನೇ ಪ್ರಾರ್ಥನೆ ಇದ್ದರೂ ನೀವು ಮತ್ತು ನಿಮ್ಮ ಏಂಜಲ್ಸ್, ನಿಮ್ಮ ದೇವರು, ನೀವು ನಂಬಿರುವಂಥ ಒಂದು ದೈವ, ನೀವು ನಂಬಿರುವಂಥ ಒಂದು ದೇವಿ ಯಾರಿದ್ದಾರೆ ಅವ್ರಿಗೆ ಬಿಟ್ಬಿಡಿ, ಆಯಿತಾ? ಎಲ್ಲ ಸಮಸ್ಯೆಗಳಿಗೂ ಅವರು ದಾರಿನ ತೋರಿಸ್ತಾರೆ. Meditation bring the answer. Number 3 ಯಾರು ಚೂಸ್ ಮಾಡಿದ್ರೆ ಮೆಡಿಟೇಷನ್ ಮಾಡೋದ್ರಿಂದ ಯಾಕೆ ಈ ಥರ ಆಗ್ತಾಯಿದೆ ನನ್ನ ಜೀವನದಲ್ಲಿ, ಅಷ್ಟು ಸಫರ್ ಮಾಡ್ತಾ ಇದ್ದೀನಿ ಅನ್ನೋರಿಗೆ ಒಂದು ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಆನ್ಸರ್ ಸಿಗುತ್ತೆ. ಮೆಡಿಟೇಷನ್ ಮಾಡಿ ಒಂದು ಸ್ವಲ್ಪ ನೆಗೆಟಿವಿಟಿ ಬರುವಂಥದ್ದು ಮೈಂಡಲ್ಲಿ ಅದು ದೂರ ಆಗುತ್ತೆ. Thank you ಎಲ್ಲರಿಗೂ ಕೂಡ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you so much.